ಎತ್ತಕ್ಕಣ.
ಹೆಚ್ಚ ಕಡೆ.
ಈ ಕಡೆ.
ಯಾಕಣ?
ಈ ಕಡೆ.
ಅಕ್ಕನ.
ಈ ಕಡೆ, ರೈಟ್ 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 ರೈಟ್. ಹಂಗೆ ಯಾಕೆ ಹೊಡಿಯೋದು? ಸಿಕ್ತಾ?
ಹ್ಮ್.
ಸಿಕ್ಕಿಲ್ಲ.
ಹ್ಮ್.
ಸಿಕ್ತಾ?
ಹ್ಮ್.
ಐತಲ್ಲ, ಏನಕ್ಕೆ ಈಗದ?
ನೋಡಕ್ಕೆ.
ಏನು ನೋಡ್ತೀಯ?
ಚಾಕ್ಲೇಟು.
ನೋಡಕ, ತಿನ್ನಕ್ಕ?
ತಿನ್ನಕ್ಕೆ.
ತಿಂತೀಯಾ? ಅಲ್ಲ, ಅಲ್ಲಿ ಕೇಳ್ತೀನಿ.
ಅಮ್ಮಂಗೂ ಬರುತ್ತೆ, ಅರ್ಥ ಆಗುತ್ತೆ ನಿನ್ ಭಾಷೆ.
ಚಾಕ್ಲೇಟು. ಆಹಾ, ನನ್ ಕೈ.
ಹೋಗಪ್ಪ ಆ ಕಡೆ. ತಿಂದಿದ್ದೀನಿ ನಾ ರಾತ್ರಿನೇ.
ತಿಂದಿದ್ಯಾ?
ಹಾಂ, ಇಲ್ವಾ ಮತ್ತೆ?
ಮಾ, he is taking the stone and searching.
ಬೀಳ್ತಾವ ಈಗ ಏಟು ವಸಿಷ್ಠ ಮತ್ತೆ ಬೆಳೆ ಬೆಳಗ್ಗೆ ಎದ್ದು. ಮಂತ್ರ ಇಲ್ಲ, ಕೈ ಮುಗಿಯೋದಿಲ್ಲ.
ನಮಂತ ನಮೋ ಸಿದ್ಧನ ನಮೋ ಇರಣ ನಮೋ ಜನ ನಮೋ ಆಶೆ ದೇವ್ರಿಗೆ ಕಲ್ಪ ಎಲ್ಲರಿಗೂ.
ನೋಡಿಲ್ಲ, ನಾನು ನೋಡಬಾರ್ದು, ದೇವ್ರು ನೋಡಬೇಕು.
ಎಲ್ಲಾರ್ಗೂ ಮುಂದೆ.
ಪಡಮಪ್ಪ.
ವಸಿಷ್ಠ, ಅದನ್ನ ಹಿಂಗೆ ಎಳೆದ್ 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 ಪೇಪರ್ ಮುಂದೆ ಬಂದಿರೋದದು. ಈಗ ನಿಂಗೆ ಬೇರೆ ಕಡೆ ಮುಚ್ಚಿಡಕ್ ಜಾಗ ಸಿಗಲ್ಲನ? ಇಲ್ಲ, ನನ್ನ ಕೈಗಾರ ಕೊಡಕ್ ಬರಲ್ಲ.
ಸ್ಕೂಲಿಂದ ಬಂದ್ಮೇಲೆ ತಿನ್ನು.
ಹ್ಮ್.
ತಿನ್ನಂಗಿದ್ರೆ ಸ್ಕೂಲಿಂದ ಬಂದ್ಮೇಲೆ, ಇಲ್ಲ ತಿನ್ನಲೇಬೇಡ.
ಹ್ಮ್.
ಚಾಕ್ಲೇಟ್ ಸರ್ ಸ್ಕೂಲಿಗೆ ತೊಗೊಂಡೋಗ್ರಿ ಅಂತಾರೆ.
ಚಾಕ್ಲೇಟ್ನ
ಹ್ಮ್.
ಸ್ಕೂಲಲ್ಲಿ ಬೈತಾರೆ ಟೀಚರ್ಸ್.
ಸರ್ ಹಂಗಂದೇ ಇಲ್ಲ.
ಎಲ್ಲ ಅಂದಿದ್ರು.
ಸರ್ ಯಾರಾದ್ರೂ ಜಾಸ್ತಿ ಚಾಕ್ಲೇಟ್ ತಿಂದ್ರೆ ಫೋಟೋ.
ಕಾಯ್ ನಡಿ ನಡಿ.
ಹ್ಮ್.
ಚೆನ್ನಾಯ್ತಾ?
ಹ್ಮ್.
ಹ್ಞೂ, ಚಾಕ್ಲೇಟ್ ತಿಂದು ಹೇಳ್ತಾ ನಿನಗೀಗ.
ಬಾ.
ಪೂಜೆ ಮಾಡ್ತೀನಿ ಬರ್ರಿ.
ಹ್ಮ್.
ಏನು ಚ ತಪ್ಪಾಗಿದೆಯಲ್ಲ?
ಯಾವುದು?
ಇದು ದೊಡ್ಡ ಚ ತಮ್ಮ ಹಿಂಗಲ್ವಾ ಇದು?
ಯಾ.
ತ ಅದಕ್ಕೆ ಹೇಳೋದು.
ಆಯ್ತು. ಆಯ್ತು.
ಸ್ಕೂಲಲ್ಲಿ ಹಿಂಗೆ ಬರೀಬೇಡ ನಾವು.
ಆಯ್ತು. ಬಿಸ್ಕೆಟ್.
ಹ್ಞೂ, ಮಾಡ್ತೀನಿ ತಿಂಡಿ ತಿನ್ನೋ.
ವೈಟ್ ಕಲರ್ದು ಇದ್ರದ್ದು.
ನೀರಿನ ಕ್ಯಾನ್ ಅಂತ ಹೇಳು ಬಾಯ್ ಬಿಟ್ಟ. ಇದ್ರದ್ದು ಇದ್ರದ್ದು
ಇದ್ರದ್ದು ವೈಟ್ ಕಲರ್ ಕ್ಯಾಪ್.
ಅದಾ ಗೊತ್ತಿಲ್ಲಪ್ಪ ನನಗೆ.
ತೋರ್ಸು.
ಲಂಚ್ ಬಾಕ್ಸ್ ಅದ ತಿಳಿ ತೊಳೆಯಕ್ ಬಂದಿಲ್ಲ ಅದು. ಈ ಕೊತ್ತಂಬರಿ ಗಿಡ ಆ ಕಡೆ ತಗೊಂಡ.
ಅಲ್ಲಿ ಈಗ ಹಿಡ್ಕೊಂಡಿದ್ದಲ್ಲ ನೀನು? ಆಯ್ತು.
ಹಾ, ಅದ್ರೊಳಗೆ ಚಟ್ನಿ ಚಟ್ನಿ ಮುಚ್ಚಕ್ಕೆ ಬರುತ್ತಲ್ಲ ಸಪ್ರೇಟ್.
ಹಿಡ್ಕೊಂಡಿದ್ದಿಲ್ವ? ಈಗ ಹಿಡ್ಕೊಂಡಿದ್ದು ನೀನು. ಈಗ ಹಿಡ್ಕೊಂಡು ಆಟ ಆಡ್ತಾ ಇದ್ದೆ. ಯಾವ ಬರೋದು?
ಫ್ರೆಂಡ್ಸ್, ಪಲಾವ್ ರೆಡಿ ಆಯಿತು. ವೆಜಿಟೇಬಲ್ ಪಲಾವು. ಭಾಳ ದಿನದ ನಂತರ ಪಲಾವ್ ಮಾಡಿರೋದು. ಅದು ನಮ್ಮ ವಸಿಷ್ಠನ ಬಯಕೆ ಆಗಿತ್ತು ಇವತ್ತು ವೆಜಿಟೇಬಲ್ ಪಲಾವ್ ಮಾಡಬೇಕು ಅಂಥೇಳಿ. ಹಾಗಾಗಿ ಇವತ್ತು ಪಲಾವು, ಅವ್ನ ಬಾಕ್ಸಿಗೂ ಪಲಾವು, ಮನೇಲಿ ತಿಂಡಿಗೂ ಪಲಾವ್ ಇವತ್ತು ಇಬ್ಬರಿಗೂ. ಅವಳ ಬಾಕ್ಸಲ್ಲಿ ರೆಡಿಯಾಗಿದೆ, ಇವಂದು ಈಗ ರೆಡಿ ಆಗ್ತಾಯಿದೆ. ಬಡ ಬಡ ತಿನ್ನು, ಹೊತ್ತಾಗೈತಿ.
ಒತ್ತಂದ್ರೆ ಏನ?
ಟೈಮ್ ಟೈಮ್ ಆಗಿದೆ ಅಂತ.
ಹಲ್ಲು ಬಿತ್ತು ಅಂದರೆ ವಾಪಸ್ ಮನೆಗೆ ತೊಗೊಂಬ ಅದನ್ನು. ಏನು ಜೇಬಲ್ಲಿ ಇಟ್, ಇಲ್ಲಿ ಬ್ಯಾಗಲ್ಲಿ ಇಕ್ಕೊಂಬ, ಸರಿನಾ?
ಜೋಬ್.
ಬೇಗ ತಿನ್ ಮತ್ತೆ. ಬಾಯ್.
ಬಾಯ್.
ಟೆಸ್ಟ್ ಚೆನ್ನಾಗಿ ಬರಿಯಾ?
ಬಾಯ್ ಪಾಪ.
ಬಾಯ್.
ಬಾಯ್ ವಸಿಷ್ಠ.
ಬಾಯ್.
ಬಾಯ್ಲಿ ಓಡಿ ಬಾ, ಓಡಿ ಬಾ. ಸೀದಾ ಟೆಸ್ಟ್ ಚೆನ್ನಾಗಿ ಬರಿಯಾ? ಹಲ್ ಬಿದ್ದರೆ ಮನೆಗೆ ವಾಪಸ್ ತೊಗೊಂಬ, ಬಿಸಾಕ್ ಬರಬೇಡ.
ನನ್ನ ಮುಖ ನೋಡ್ಬೇಡ, ಸುಮ್ಮನೆ ನೋಡ್ಕೊ.
ಬಾಯ್.
ಬಾಯ್.
ಹಾಂ ಹ್ಞೂ
ಬಾಯ್ ಬಾಯ್ ಪಾಪ.
ಬಾಯ್.
ಒಂಬತ್ತು ಇಪ್ಪತ್ತೊಂಬತ್ತಾಯಿತು. ಅಲ್ಲಿ ಹಾರ್ನ್ ಆಗುತ್ತಲ್ಲ, ಅವಾಗ ಹೋಗ್ಬೇಕು ನೀ ಕೆಳಗೆ.
ಅವಾಗ ಓಡ್ಕೊಂಡು ಹೋಗ್ಬೇಕು.
ಮತ್ತು ಈಗ ಎಲ್ಲ ಕೆಳಗೆ ನಿಂತ್ಕೊಂತೀಯ, ಅಲ್ಲಿ ಮುಂದೆ ಹೋಗ್ತೀಯ ರೋಡಿಗೆ?
ಕೆಳಗೆ ನಿಂತಿರ್ತೀನಿ ಇವ್ರ ಕಾರ್ ಹತ್ರ, ಹಾರ್ನಾದ ಮುಂದೆ ಹೋಗ್ತೀನಿ. ಹಾಂ, ಈ ಥರದ ಬ್ಯಾಗ್ ತೊಗೊಂಡ್ಮೇಲೆ ಎಷ್ಟು ಜನ ಈ ಥರದ ಬ್ಯಾಗ್ ತೊಗೊಂಡು ಹೋಗ್ತಾರೆ.
ಅಂಥವ ಅದವನು
ಹ್ಞೂ, ಕಾಲೇಜ್ ಅವ್ರು ಸಹ.
ಅದು ಒಂದ್ಸಲಿ ಬಂದ ಹಂಗೆ.
ಬಾಯ್.
ಹ್ಞೂ ಬಾಯ್.
ಬಾಯ್.
ಹ್ಞೂ ಬಾಯ್.
ನೋಡಿದ್ರ ರಂಗೋಲಿನ?
ನೋಡೇನು ಅಷ್ಟು ದೊಡ್ಡದು ಹಾಕ್ತಾರನ ಯಾರ? ಸಣ್ಣದು ಹಾಕ್ಬೇಕು.
ಚಿಕ್ಕದೇ ಹಾಕಕ್ಕೆ ಹೋದೆ, ಚಿಕ್ಕದ ಹಾಕಕ್ಕೆ ಹೋದೆ.
ಹಾಂ, ಅಷ್ಟು ಭಾಳ ದೊಡ್ಡದಾಗೈತದ.
ಬಾಯ್.
ಹ್ಞೂ ಬಾಯ್. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ಇವು ಸ್ಕೂಲಲ್ಲಿ ಬಂದಿರೋ medals ಇವೆಲ್ಲ ಗಾನೊಂದು. ಅದು ಏನಾಗ್ತಿದೆ ಅಂದರೆ ಇಲ್ಲಿ ನೋಡ್ತಿರ್ಬೋದು, ಇವೆಲ್ಲ ಮೊಳೆ ಹೊಡಿಯಂಗಿಲ್ವಲ್ಲ ಬಾಡಿಗೆ ಮನೆಯಲ್ಲಿ ಇದ್ರೆ. ಹಾಗಾಗಿ ನಾವು ಏನು ಮಾಡಿದ್ವಿ, ಗಮ್ಮಿನ ಬರುತ್ತಲ್ಲ ಗೋಡೆಗೆ ಅಂಟಿಸೋದು, ಗೋಡೆಗೆ ಅಂಟ್ಸೋದು ಗಮ್ಮಿನ ಬರುತ್ತಲ್ಲ, ಅದು ಅಂಟಿಸಿದ್ವಿ. ಅದು ಏನಾಗಿದೆ, ಭಾರಕ್ಕೆ ಎಲ್ಲ ಬಿದ್ದು ಈ ಥರ ಮೆಡ್ಲು ಕಟ್ಟಾಗಿದ್ದಾವೆ. ಇಲ್ಲಿ ನೋಡ್ತಿರ್ಬೋದು, ಇದು ಇದರದ್ದು, ಇದು ಒಂದು ಕಟ್ಟಾಗಿದೆ. ಇಲ್ಲಿ ನೋಡ್ತಿರ್ಬೋದು, ಇದು ಒಂದು ಕಟ್ಟಾಗಿದೆ. ಏನಕ್ಕೆ ಅಂದರೆ ಭಾರ ಆಗಿ ಬಿದ್ದು ಕಟ್ಟಾಗಿದ್ದಾವೆ. ಅದಕ್ಕೆ ನಾನೇನು ಮಾಡಿದೆ, ಒಂದು ಆನ್ಲೈನಲ್ಲಿ ಮೆಡಲ್ ಹೋಲ್ಡರ್ ಅಥವಾ ಮೆಡಲ್ ಹ್ಯಾಂಗರ್ ಏನಾದರೂ ಅನ್ಬೋದು, ಅದನ್ನು ಒಂದು ಆರ್ಡರ್ ಮಾಡಿದ್ದೆ ಮೀಶೋದಲ್ಲಿ. ಒನ್ ಸಿಕ್ಸ್ಟಿ ನೈನ್ ರುಪೀಸ್ ಅದು. ಅದನ್ನು ತರಿಸಿದ್ದೀನಿ. ಇವಾಗ ತರಿಸಿ ಇದು ಮೆಡಲೆಲ್ಲ ಅದಕ್ಕೆ ಹಾಕೋಣ ಅಂತಂದು ಅಂದ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ನಾನು ಅದಕ್ಕೆ ಏನೇನು ಕೊಟ್ಟಿದ್ದಾರೆ ಅಂದರೆ, ಮೊಳೆ ಮತ್ತು ಈ ಥರದ್ದು ಬರುತ್ತಲ್ಲ ಪ್ಲಾಸ್ಟಿಕ್ದು ಗ್ರಿಲ್ ತೊಗೊಂಡು ಹೋಲ್ ಮಾಡಿ ಹಾಕಬೇಕು. ಮತ್ತು ಅದಕ್ಕೆ ಎರಡು ಮೊಳೆ ಬೇರೆ ಕೊಟ್ಟಿದ್ದಾರೆ ಈ ಥರ. ಈಗ ನಾವು ಇದಕ್ಕೂ ಮೊಳೆ ಹೊಡೆದು ಹಾಕಂಗಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ಇಲ್ಲಿ ಒಂದು ಇದು ಇತ್ತು, ಗುಡ್ ವೈಬ್ಸ್ ಓನ್ಲಿ ಅಂತ ಹೇಳ್ಬಿಟ್ಟು ಒಂದು ಇತ್ತು. ಅಂದರೆ ಮೊಳೆ ಮುಂಚೆನೇ ಗೋಡೆಗೆ ಹೊಡೆದಿದ್ರು. ಅಲ್ಲೇ ನಾನೇನು ಮಾಡಿದೆ ಅಂದರೆ ಫಸ್ಟ್ ಆ ಹೊ ಇದನ್ನು ತೋರಿಸ್ಬಿಡ್ತೀನಿ ನಿಮಗೆ. ಇಲ್ಲಿ ನೋಡ್ತಿರ್ಬೋದು ಮೈ medals ಅಂತ ಹೇಳ್ಬಿಟ್ಟು ಇದನ್ನು ಆನ್ಲೈನಲ್ಲಿ ತರಿಸಿದ್ದು, ಮೀಶೋದಲ್ಲಿ ತರಿಸಿರೋದು ಸ್ಟ್ಯಾಂಡು ಒನ್ ಸಿಕ್ಸ್ಟಿ ನೈನು.
ಲೈಟ್ ಅಲ್ಲ
ಅಂದರೆ ಮೆಟಲ್ದು, ಅದು ಪ್ಲಾಸ್ಟಿಕ್ ಅಲ್ಲ ಇದು. ಈ ಮೆಟೀರಿಯಲ್ ಬಂದ್ಬಿಟ್ಟು ಮೆಟಲ್. ಇಲ್ಲಿ ನೋಡ್ತಿರ್ಬೋದು, ಸೌಂಡಲ್ಲೇ ಗೊತ್ತಾಗುತ್ತೆ ನಿಮಗೆ ಇದು ಕಬ್ಬಿಣದ್ದು ಅಂತ ಹೇಳ್ಬಿಟ್ಟು. ಬಿದ್ದರೂ ಏನು ಒಡೆದೋಗಲ್ಲ.
ಮೈ ಮೇಲೆ
ಇಲ್ಲಿ ಒಂದು ಮತ್ತು ಇಲ್ಲಿ ಒಂದು ಗ್ರಿಲ್ ಮಾಡಿ ನಾವು ಹಾಕಬೇಕಿತ್ತು. ಬಟ್ ಇಲ್ಲಿ ಆಲ್ರೆಡಿ ಮುಂಚೆನೇ ಒಂದು ಮೊಳೆ ಕೊಟ್ಟಿದ್ರು ನಮ್ಮ ಮನೆಯಲ್ಲಿ, ಇಲ್ಲಿ ನಾವು ಬರೋಕ್ಕೆ ಮೊದಲೇ ಹೊಡೆದಿದ್ರು. ನಾನು ಅದಕ್ಕೇ ಹಾಕಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಇಲ್ಲಿ ಹಾಕಿದ್ರೇ ಅದು ಸ್ಟಿಫಾಗಿ ಕೂತ್ಕೊಳ್ಳೋದು. ನಾನು ಈಗ ಇಷ್ಟೇ ಹಾಕಿ ಹಾಕಿದ್ದೀನಿ. ಇದು ಐದು ಮೆಡಲ್ ಹಾಕಿದ್ದೀನಿ ಕರಾಟೆದು ಮೊನ್ನೆದು. ಇಲ್ಲಿ ನೋಡ್ತಿರ್ಬೋದು, ಸಾಕಷ್ಟು ಮೆಡಲ್ ಹಿಡಿಯುತ್ತೆ. ಒಂದರಲ್ಲಿ ಒಂದು, ಎರಡು, ಮೂರು, ನಾ ಮೂರು, ಆರು, ಒಂಬತ್ತು, ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು.
ಆ ಕಡೆ ಒಂದು ಐದು ಸಾವಿರ.
ಹೀಗೆ ಇಷ್ಟು ಹಾಕಿದ್ದೀನಿ. ಮೀಶೋದಲ್ಲಿ ತರಿಸಿರೋದು, ವರ್ತ್ ಅನಿಸುತ್ತು ಒನ್ ಸಿಕ್ಸ್ಟಿ ನೈನು. ಅದನ್ನು ಇಲ್ಲಿ ಹಾಕಿದ್ದೀನಿ, ನೋಡ್ತಿರ್ಬೋದು. ಈ ಥರ ಗಮ್ಮಿನ ಹೋಲ್ಡರ್ ಹಾಕಿದ್ದೆ, ಅದು ಬಿದ್ದು ಒಡೆದೋಗಿದ್ದಾವೆ. ಈಗ ಅದನ್ನು ಸೇ ಅಲ್ಲೇ ಹಾಕೋಣ ಅಂತಂದು ಅಂದ್ಕೊಂಡಿದ್ದೀನಿ.
ನನ್ನ ಕಾರ್ಗೋನು
ಈಗ ಅದಕ್ಕೆ ಫೆವಿಕ್ವಿಕ್ ತರಿಸಿದ್ದೀನಿ ಫ್ರೆಂಡ್ಸ್. ಫೆವಿಕ್ವಿಕ್ ಹಾಕಿ ಹಾಕಬೇಕು ಅದನ್ನು. ಪಾಪ ಎಷ್ಟು ಒಂದು ಮೆಡಲ್ ತೊಗೊಳೋದಕ್ಕೆ ಎಷ್ಟು ಕಷ್ಟ ಬಿಟ್ಟಿರ್ತಾರೆ, ಅದು ಬಿದ್ದು ಒಡೆದೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಹೌದಾ, ಈ ಥರ ಇದ್ರ ಹೋಲ್ಡರೇ ಅದು ಕಟ್ಟಾಗಿದೆ. ಹಂಗಾನು ಬಾಯ್. ಎಲ್ಲಿ ಹೋದ್ವ ಇವು ಗಂಟಾದ್ರೆ ಬಿಡ್ಸೋಕ್ಕೂ ಬರಂಗಿಲ್ಲ, ಎಂಥದ್ದು ಇಲ್ಲ.
ನನ್ನ ಫಸ್ಟ್ ನಾನೇ ವಿನ್ನರ್. ಬೆಲ್ಟ್ ಕಳ್ಕೊಂಡೆ.
ಇದಲ್ವ ಇದರದ ಇಟ್ಕೋ. ಫಸ್ಟ್ ಯಾವ್ದು ಯಾವ ಕಡೆ ನೋಡು,
ಈ ಕಟ್ಟಕ್ಕೆ
ಇಟ್ಕೋ. ಇದೇನು ಅಂಟ್ಕೊಳುತ್ತಾ ಇಲ್ವಾ ಇದಕ್ಕೆ? ಮೆಟಲ್ ಅಲ್ಲ ಇದು,
ಕಟ್ಟ ಅಲ್ಲ ಅದು.
ಮೆಟಲ್ ಮೆಟ ಅಲ್ಲ ಮೆಟಲ್. ಅಂಟು ಓಯ್ ನನ್ನ ಕೈಗೆ ಅಂಟ್ಕೊಂತಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕೈ ಹೋತು.
ಚರ್ಮ
ಇನ್ನೊಂದು ಚೂರು ಚೂರು ಆಗ್ತಿತ್ತು ಮೇಲೆ.
ಇನ್ನೊಂದು ಐತೆ. ರಾಷ್ಟ್ರ ರಾಷ್ಟ್ರ.
ಎಷ್ಟು ಕಮ್ಮಿ ಕ್ವಾಲಿಟಿ ಅದಾವ ಇವು. ಹಿಂಗೆ.
ಅವ್ರು ಕೇಳಿದ್ರೆ ಕಲರ್ ಡ್ರೆಸ್ ಹಾಕೊಂಡು.
ಒಂದ್ಸಲಿ ಹ್ಞೂ ಅಂದರೆ.
ಇದು ಪೇಪರ್ ಮಾಡೋಣ.
ಹ್ಞೂ, ಆ ಲೈಟ್ ಹಾಕೈತಿ.
ಇದು ಸೌಂಡ್ ಬರುತ್ತೆ ಪೇಪರ್ ಮಾಡಿದ್ರೆ. ಏ ರಾಕೇಶ್,
ಅದು ಅಯ್ಯೋ ಎಕ್ಸಾಮ್ ಬರ್ತಿದ್ನಲ್ಲ.
ಟಿಕ್ಕಿ ಟಿಕ್ಕಿ.
ಮ ಈಗ ಗಮ್ ಹಾಕಿದ್ ಮೆಡಲ್ ನೋಡ್ರಿ ಅಲ್ಲಿ ಹೆಂಗೆ ಆಟಾಡ್ತಾವನ್ ಮತ್ತೆ.
ಲೋ ಬಿಡ್ಲಾ.
ಹೇಳಿನಿ ಅದೊಂದು ಮುಟ್ಬೇಡ ಅಂತ.
ಇದು
ಏನು ಮುಟ್ಬೇಡ ನೀನು.
ಇದರದ್ದು ಕವರ್ ಚೆನ್ನಾಗಿಲ್ಲ. ಪೆಂಗು ಹ್ಮ್ ಅಲ್ಲಾಡ್ತವು. ಟೀ ಟೀ ಬ್ಯಾಗ್ ತಗೋ. ಇದು ಬಸ್ಸಿಗೆ ಹಾಕೊಳತ್ತೆ ಏನೋ ಮಾಡಲ್ಲ. ಅಕ್ಕ ಬರೀತೀನಿ ಶಾರ್ಪ್.
ಡಬ್ಬಿ. ಫ್ರೆಂಡ್ಸ್, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಮೆಡಲ್ ಹೋಲ್ಡರು ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಈಗ ಅದಕ್ಕೆ ಎಷ್ಟು ಹಾಕಿದೀವೋ ಇದ್ರಿಂದ ತ್ರಿಬಲ್ ಹಾಕ್ಬೋದು ಅದಕ್ಕೆ. ಮೇಲ್ಗಡೆ ಒಂದು ಸ್ಟೆಪ್ ಮಾತ್ರ ಫುಲ್ ತುಂಬಿದೆ, ಇನ್ನು ಕೆಳಗಡೆ ಎರಡೆರಡು ಸ್ಟೆಪ್ಪು ನಾಲ್ಕು ಹತ್ರ ಖಾಲಿ ಇದೆ.
ಮಮ್ಮಿ,
ಅದು ಮುಟ್ಟಬೇಡ ಗಮ್ಮು. ಬರೀ ಮೇಲ್ಗಡೆ ಒಂದು ಲೈನ್ ಮಾತ್ರ ಹಾಕಿರೋದು, ಇನ್ನೂ ಎರಡು ಲೈನ್ ಅಂದರೆ ಇದ್ರ ಎರಡರಷ್ಟು ಹಿಡಿಯುತ್ತೆ ಮೆಡಲ್ಸಲ್ಲಿ.
ನಾವು K W
ಹೆಂಗಿದೆ ಮೆಡಲ್ ಕಲೆಕ್ಷನ್ ಮತ್ತು ಮೆಡಲ್ ಹೋಲ್ಡರ್ ತೋರಿಸ್ತೀನಿ ಬರ್ರಿ.
ನಾವು
ಇಲ್ಲಿ ನೋಡ್ತಿರ್ಬೋದು. ನಮ್ಮವ್ರೇನು ಮುಟ್ಟಲ್ಲ, ಯಾರಾದರೂ ಬೇರೆ ಮಕ್ಕಳು ಬಂದಾಗ ಹಿಂಗೆ ಮುಟ್ಟಿದ್ರೆ ಎಲ್ಲಿ ಇದು ಮಾಡ್ತಾರೋ ಅಂತ ಭಯ ಅಷ್ಟೆ. ಯಾಕಂದರೆ ಕೆಳಗಡೆನೇ ಎಟಕ್ಬಿಡುತ್ತೆ ಇದು, ಸೋಫಾ ಮೇಲೆ ಕುತ್ಕೊಂಡಾಗ ಹಿಂಗೆ ಮುಟ್ಟಿದ್ರೆ ಟಚ್ ಆಗುತ್ತೆ. ಅಲ್ಲಿ ಮೇಲಾಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ನೋಡೋಣ, ಮೊಳೆ ಏನು ಹೊಡೆದಿಲ್ವಲ್ಲ, ಆಮೇಲೆ ನೆಕ್ಸ್ಟ್ ಹಾಕ್ಬೋದು.
ಬಾ.
ನೋಡಿ ನಮ್ಮ ಮೆಡಲ್ ಕಲೆಕ್ಷನ್ ಮತ್ತು ಮೀಶೋದಲ್ಲಿ ತರಿಸಿರೋದು ತುಂಬ ಚೆನ್ನಾಗಿದೆ.
medals ಎಲ್ಲ ಮೆಡಲ್ ಹೋಲ್ಡರ್ನ.
ಮೆಡಲ್ ಹೋಲ್ಡರನ್ನು ಮೀಶೋದಲ್ಲಿ ತರಿಸಿರೋದು, ಮೈ medals ಅಂತ ಹೇಳಿ. ಒನ್ ಸಿಕ್ಸ್ಟಿ, ಒಂದು ರೂಪಾಯಿ ಕಮ್ಮಿ, ಒನ್ ಸೆವೆಂಟಿ ರುಪೀಸ್ ವರ್ತ್ ಅನಿಸುತ್ತೆ. ತೊಗೊಂಡು ಹಾಕೋಬೋದು.
ಏ, ಇದು ಸ್ವಲ್ಪ
ಈ ಥರ ಒಂದೇ ಕಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಇಲ್ಲಿ ತೋರ್ಸೋಣ ನಡಿ ಇಲ್ಲಿ. ಫ್ರೆಂಡ್ಸ್, ನಮ್ಮ ವಸಿಷ್ಠನ ಹಲ್ಲು ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ, ತೋರಿಸಿಲಿ.
ಆಹಾನ ಇಲ್ಲಿ ನೋಡಿ, ಇವನ್ನೆಲ್ಲ ಹಲ್ಲು ಹುಳುಕಾಗಿದ್ದಾವೆ. ಒಂದು ಹಲ್ಲು ಇಲ್ಲಿ ಬಿದ್ದೈತೆ, ಬಿದ್ದು ಇಷ್ಟೇ ಇಷ್ಟು ಹುಟ್ಟಿದೆ ಅದು. ಅದು ಹುಟ್ಟೋಕ್ಕೆ ಜಾಗ ಬೇಕಲ್ವಾ. ಈಗ ಇದು ನೋಡಿ, ಇದು ಅಲ್ಲಾಡ್ತೈತೆ. ಇದ್ರ ಪಕ್ಕದಲ್ಲಿರೋದು ಇಲ್ಲಿ ತೋರ್ಸೋಣ ತಡಿ.
ಹ್ಮ್ ಕೇಳ್ಬೇಡ.
ಇಲ್ಲ ಸರಿ ಕೀಳಲ್ಲ, ವೀಡಿಯೋಗೆ ತೋರಿಸ್ತೀನಿ. ಇದು ಬಂದು ಬಿದ್ದು ಹುಟ್ಟತೈತೆ ಜಿಗ್ಜಾಗ್ ಜಿಗ್ಜಾಗ್. ಈಗ ನೋಡಿ ಲೈಟ್ ತಡಿ, ಹಂಗೆ ಬಾಯ್ ಹಂಗೆ ಮಾಡಿಬಿಡ. ಈಗ ಇದು ಒಂದು ಹಲ್ಲು ಪಕ್ಕದ್ದು ಲೈಟಾಗಿ ಅಲ್ಲಾಡ್ತೈತೆ. ಫಸ್ಟ್ ಹಲ್ಲು ಬಿದ್ದಿದ್ದು ಏನು ಮಾಡಿದ್ದಾನೆ ಇವನು, ಹೆದರ್ಕೊಂಡು ನಾವು ಬೈತೀವಿ ಅಂಥೇಳಿ ಹೊರಗಡೆ ಎಸ್ದು ಬಂದಿದ್ದಾನೆ. ನಾವು ಚಾಕ್ಲೇಟ್ ತಿನ್ನೋದಕ್ಕೆ ಬೈತಿದ್ವಲ್ಲ, ಹಲ್ಲು ಹುಳುಕಾಗಿದೆ ಹಲ್ಲು ಹುಳುಕಾಗಿದೆ ಅಂಥೇಳಿ. ನಾವಿನ್ನು ಹಲ್ಲು ಉದುರಿತ್ತು ಅನ್ನೋ ಭಯಕ್ಕೆ ಅವನೇನು ಮಾಡಿದ್ದಾನೆ, ನಮಗೂ ಹೇಳ್ದಂಗೆ ಆಚೆ ಎಸ್ದು ಬಂದ್ಬಿಟ್ಟಿದ್ದಾನೆ ಹಲ್ಲು. ಅದು ಆಚೆ ಹೋದಂಗೆ ಬಿದ್ದ, ಆಚೆ ಹೆಂಗೆ ಕೂತ್ಕೊಂಡಿದ್ದಾನೆ ನೋಡಿ, ಹಲ್ಲು ಬಿದ್ದು ಮುದುಕಾಗ್ತಿದ್ದಾನೆ, ಅಜ್ಜ ಆಗ್ತಿದ್ದಾನೆ ಇವನು. ಹಲ್ಲು ಬಿದ್ದಿದೆ ಅಂಥೇಳಿ ನಾವು ಎಲ್ಲಿ ಬೈತೀವೋ ಅಂಥೇಳಿ ಏನು ಮಾಡಿದ್ದಾನೆ, ಹಲ್ಲು ಬಿದ್ದ ತಕ್ಷಣ ಅದನ್ನು ಆಚೆ ಎಸ್ದು ಬಂದಿದ್ದಾನೆ. ಎಸ್ದು ಆದಮೇಲೆ ಮನೆಗೆ ಬಂದು ಹೇಳ್ತಾನೆ, ನಂದಿಲ್ಲಿ ಹಲ್ಲು ಕಿತ್ತೋಯ್ತು ಅಂತ. ಅದು ಎಲ್ಲಿದೆ ಕೊಡಿ ಇಲ್ಲಿ ನೋಡೋಣ ಅಂದರೆ, ನಾನು ಎಸ್ದು ಬಿಟ್ಟಿದ್ದೀನಿ ಅಲ್ಲಿ ಗಾಡೀಲಿ ಹೋಗುವಾಗ ಬಿತ್ತು ಅಂತ ಹೇಳ್ದ. ಅದು ಕೊಡಬೇಕಿತ್ತು ಕಣ, ನಾನು ಇಟ್ಕೋತಿದ್ದೆ ಫಸ್ಟ್ ಹಲ್ಲು ಬಿದ್ದಿದ್ದು ಅಂತ ಹೇಳಿದ್ರೆ ಮರ್ತು ಬಂದಿದ್ದಾನೆ. ಅದು ಬಿದ್ದ ಜಾಗಕ್ಕೆ ಒಂದು ಸಣ್ಣದಾಗಿ ಹುಟ್ಟುತ್ತಾಯ್ತು ಮತ್ತೆ. ಈಗ ಇದು ಒಂದು ನೆಕ್ಸ್ಟ್ ಸೆಕೆಂಡ್ ಒನ್ ಬೀಳುತ್ತೆ ಈಗ. ಅಯ್ಯ ತೋರ್ಸೋಕ್ಕೆ ಅದಕ್ಕೇನಂತೆ ತಮ್ಮಲ್ಲಿ ಈ ಏನು ನೋಡಿ ಫ್ರೆಂಡ್ಸ್ ಹೀಗಿದೆ. ಅಷ್ಟೇ ಚೂರೇ ಚೂರು ತೋರಿಸ್ತೀನಿ. ಇದು ಈಗ ಮುಂದಕ್ಕೆ ಬಂದೈತೆ ಒಂಚೂರು, ಅದೇ ನೋಡಿ. ಅದನ್ನ ಈಗ ಕಿತ್ತು ನನ್ನ ಕೈಗೆ ಕೊಡು ಅಂದಿದ್ದೀನಿ. ಸ್ಕೂಲಲ್ಲಿ ಬಿದ್ದರೂ ಅಷ್ಟೇ ಮನೆಗೆ ತೊಗೊಂಬರ್ಬೇಕು. ಆಚೆ ಕಡೆ ಆಟ ಆಡುವಾಗ ಊಟ ಮಾಡುವಾಗ ಬಿದ್ದರೂ ತೆಗೆದು ನನ್ನ ಕೈಗೆ ಕೊಡ್ಬೇಕಂತ ಹೇಳಿದ್ದೀನಿ. ಇವಾಗ ನೋಡಬೇಕು ಅದನ್ನೇನು ಎಸಿತಾನ ಅಥವಾ ಏನು ತಮ್ಮಂದು ಕೊಡ್ತಾನ ಗೊತ್ತಿಲ್ಲ. ಕೊಡ್ತೀಯಾ ಇಲ್ವಾ?
ಹ್ಮ್ ಹ್ಮ್ ಅಲ್ಲ.
ಹ್ಞೂ ಏನ ಎಲ್ಲಿದೆ?
ಹ್ಮ್.
<laughs>